ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಇತ್ತೀಚೆಗೆ ಕಲಬುರಗಿಯಲ್ಲಿ ಕಂಡು ಕೇಳರಿಯದಂತಹ ಅನೇಕ ಘಟನೆಗಳನ್ನು ನಾವು ನೋಡಿದ್ದೀವಿ. ಆದರೆ ಈಗ ಆಗಿರುವಂತಹ ಘಟನೆ ಇದೊಂದು ವಿಶೇಷವಾಗಿರುವಂತಹ ಘಟನೆ. ಹೋರಾಟಗಾರರಾದಂಥ ಮತ್ತು RTI ಕಾರ್ಯಕರ್ತ ಸಿದ್ದು ಹಿರೇಮಠ್ ಇವರು ಪ್ರತಿನಿತ್ಯ ತಮ್ಮ ಇನೋವಾ ವಾಹನದಲ್ಲಿ ತಮ್ಮ ಮಕ್ಕಳನ್ನು ಕರ್ಕೊಂಡು SBR ಕಾಲೇಜ್ಗೆ ಮತ್ತು ಸ್ಕೂಲ್ಗೆ ಅಭ್ಯಾಸಕ್ಕಾಗಿ ಬಿಟ್ಟು ಬರ್ತಾರೆ. ಇದನ್ನೇ ಫಾಲೋ ಅಪ್ ಮಾಡಿದಂತಹ ಕೆಲ ಕಿಡಿಗೇಡಿಗಳು ಇವರು ತಮ್ಮ ಮಕ್ಕಳಿಗೆ ಕಾಲೇಜಿಗೆ ಬಿಟ್ಟು ವಾಪಸ್ ಬರಬೇಕಾದ್ರೆ PNT under bridge ಹೋಗುವಂತಹ ರಸ್ತೆಯಲ್ಲಿ ರಾಂಗ್ ರೂಟಲ್ಲಿ ಬಂದಂತಹ Sanju son of Sahir Patel, Sanju son of Sahir Patel ಅನ್ನುವಂಥವನು wrong ರೂಟಲ್ಲಿ ಬಂದು ಬೈಕ್ ತಂದು ಇವರ ಗಾಡಿಗೆ ಡ್ಯಾಶ್ ಹೊಡಿತಾರೆ. ಇವ್ರ ಗಾಡಿನೂ ಡ್ಯಾಮೇಜ್ ಆಗಿಲ್ಲ, ಆತನ ಗಾಡಿನೂ ಡ್ಯಾಮೇಜ್ ಆಗಿಲ್ಲ. ಅವರ ಉದ್ದೇಶ ಏನು ಅಂತ ಕೇಳಿದ್ರೆ, ಹಿರೇಮಠರ ಜೊತೆ ಜಗಳ ಆಡಬೇಕು. ಈ ಕಾರಣಕ್ಕಾಗಿ ಡ್ಯಾಶ್ ಹೊಡೆದು, ನೀನು ನನಗೆ ಆಕ್ಸಿಡೆಂಟ್ ಮಾಡಿದೆ ಮಗನೇ, ನೀನು ಕೆಳಗೆ ಬಾ, ಹಾಗೆ ಹೀಗೆ ಅವಾಚ್ಯ ಶಬ್ದದಿಂದ ಬೈದಾಡಿದ್ದಾನೆ ಮತ್ತು ಕಾರಿಗೆ ಜೋರಾಗಿ ಗುದ್ದಿದ್ದಾನೆ. ಹಿರೇಮಠ್ ಗಾಡಿ ಬಿಟ್ಟು ಕೆಳಗಡೆ ಇಳಿದಿಲ್ಲ, ಗ್ಲಾಸು ಓಪನ್ ಮಾಡಿಲ್ಲ, ಹಾಗೆ ಸುಮ್ಮನೆ ಕೂತ್ಕೊಳ್ತಾರೆ. ಅದನ್ನು ಗಮನಿಸಿದಂತಹ ವ್ಯಕ್ತಿ ನೇರವಾಗಿ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಗೆ ಹೋಗಿ ಜಾತಿ ನಿಂದನೆ ಕೇಸನ್ನ ದಾಖಲು ಮಾಡ್ತಾರೆ. ಯಾವುದೇ ಪುರಾವೆ ಇಲ್ಲ ಮತ್ತು ಪೊಲೀಸ್ ಇಲಾಖೆ ಹಿಂದು ಮುಂದು ನೋಡದೇನೆ ಇಮ್ಮಿಡಿಯೇಟ್ ಆಗಿ FIR ಮಾಡ್ತಾರೆ. ಅದೃಷ್ಟವಶಾತ್ ಹಿರೇಮಠರವರ ವಾಹನಕ್ಕೆ ಕ್ಯಾಮ್ರಾಗಳಿರುವುದರಿಂದ ಆ ಕ್ಯಾಮ್ರಾಗಳ ಸಾಕ್ಷಿಯನ್ನ ಇವತ್ತು ಪೊಲೀಸ್ ಇಲಾಖೆಗೆ ಕೊಟ್ಟರು. ದುರ್ದೈವ ನೋಡಿ, ಆರೋಪಿ ತನಗೆ ನೋಟಿಸ್ ಕೊಡ್ಲಿಕ್ಕೆ ಒಬ್ಬ ಕಾನ್ಸ್ಟೇಬಲ್ ಹೋಗ್ತಾರೆ, ಆದ್ರೆ ಇಲ್ಲಿ ಒಬ್ಬ ACPನೇ ಹೋಗಿದ್ದಾರೆ ಅವ್ರ ಮನೆಗೆ. ಹೋಗಿ ನೋಟಿಸ್ ಕೊಟ್ಟು ಎನ್ಕ್ವೈರಿಗೆ ಬರಬೇಕು ಅಂತ ಒತ್ತಡ ಹಾಕಿದ್ದಾರೆ. ಇವರು ತಮ್ಮಲ್ಲಿರುವಂತಹ ವಿಡಿಯೋ ಕ್ಲಿಪ್ಗಳನ್ನು ತಗೊಂಡು ಪೊಲೀಸ್ ಠಾಣೆ ಎದುರುಗಡೆ ಇಟ್ಟಾಗ ಪೊಲೀಸರಿಗೆ ಕೂಡ ಮಾತಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಇಲ್ಲದೆ ಹೋಗಿದ್ರೆ ಇವತ್ತಿನವರೆಗೂ ಸಿದ್ದು ಹಿರೇಮಠ್ ಜೈಲಿನಲ್ಲಿ ಕೊಳಿತಾ ಇರಬೇಕಾಗಿತ್ತು. ಇವರ ಉದ್ದೇಶನೂ ಅಷ್ಟೇ, ಇವ್ರನ್ನ ಜೈಲಿಗೆ ಕಳಿಸ್ಬೇಕು, ಜೈಲಿನಲ್ಲೇ ಕೊಳಸ್ಬೇಕು ಅನ್ನುವಂತಹದ್ದು ಇವರ ಮೂಲ ಉದ್ದೇಶ ಆಗಿತ್ತು. ಈ ಉದ್ದೇಶದ ಹಿಂದ್ಗಡೆ ಒಬ್ಬ KAS officer, ಇನ್ನೊಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರ ಆಪ್ತ, ಇವರಿಬ್ಬರೂ ಕೂಡಿ ಷಡ್ಯಂತ್ರವನ್ನ ಮಾಡಿ ಇವರ ಮೇಲೆ, ಹೋರಾಟಗಾರರ ಮೇಲೆ ಸುಳ್ಳು ಕೇಸಲು ದಾಖಲನ್ನ ಮಾಡಿದ್ದಾರೆ. ಇನ್ಚಾರ್ಜ್ ಮಿನಿಸ್ಟರ್ ತಮ್ಮ ಸರ್ಕಾರಿ ಸಭೆಗಳಲ್ಲಿ ಹೇಳ್ತಿರ್ತಾರೆ, ಯಾರಿದಾರೆ RTI ಕಾರ್ಯಕರ್ತರು, ನಕಲಿ RTI ಕಾರ್ಯಕರ್ತರು, ನಕಲಿ ಅಸಲಿ ಅಂತ ಗೌರ್ಮೆಂಟ್ನಿಂದ ಏನಾದರೂ ಸರ್ಟಿಫಿಕೇಟ್ ಕೊಡ್ತೀರಾ, ಅವ್ರನ್ನ ಮಟ್ಟ ಹಾಕಿ ಅವ್ರ ಮೇಲೆ ಎಷ್ಟು ಕೇಸ್ ಇದೆ ನೋಡಿ ಅಂತ ಹೇಳಿ ಆರ್ಡರ್ ಮಾಡಿದ್ದರ ಪರಿಣಾಮ ಈ ಕುತಂತ್ರಕ್ಕೆ ಅವರ ಆಪ್ತರು ಇಳಿದಿರೋದು ಅತ್ಯಂತ ಶೋಚನೀಯ ಮತ್ತು ನಾಚಿಕೆಗೇಡಿನ ಸಂಗತಿಯಾಗಿದೆ. ಸರಿ, ರಸ್ತೆ ಮೇಲೆ ಹೋಗಬೇಕಾದಂತಹ ಸಂದರ್ಭದಲ್ಲಿ ಇವ್ರು ಮಾತಾಡದೇ ಇದ್ರೂ ಕೂಡ ಇವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ ಅಂದ್ರೆ, ಇದೇ ಪಾಯಿಂಟ್ ಅನ್ನ ಇಟ್ಕೊಂಡು ಕಲಬುರಗಿ ಧಾರವಾಡ ಹೈಕೋರ್ಟ್ ಪೀಠ ಸೂಚನೆ ಕೊಟ್ಟಂತಹ ಒಂದು ಆದೇಶದ ಮೇರೆಗೆ ಮತ್ತು ಸುಪ್ರೀಂ ಕೋರ್ಟಿನ ಆದೇಶವನ್ನು ಉಲ್ಲೇಖ ಮಾಡಿ ಇವತ್ತು ಆ ನಮ್ಮ ಸಿದ್ದು ಹಿರೇಮಠ ಅವರಿಗೆ ಜಾಮೀನು ಮಂಜೂರು ಮಾಡಿದೆ. ನಾನು ಆ ಶಕೀಲ್ ಅಂಗಡಿಯವರು ಮತ್ತು ಅಲ್ಲಿಯ ACP ಅವರು ಇದ್ದಾರಲ್ಲ, ಅವರಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಸಿದ್ದು ಹಿರೇಮಠರ ಮೇಲೆ ಯಾವ ವ್ಯಕ್ತಿ ಕೇಸ್ ಮಾಡಿದಾನೆ, ಆತನ ದಿನಚರಿ ಏನು, ಆತನ ಹಿಸ್ಟ್ರಿ ಏನು, ಸ್ವಲ್ಪ ಆದ್ರೂ ಅವಲೋಕನ ಮಾಡಿದರ? ನಾನು ಹೇಳ್ತೀನಿ, ಆ ಸಂಜು ಶಾಹೇರ್ ಪಟೇಲ್ನ ಹಿಸ್ಟ್ರಿ ಏನು ಅಂತ ಕೇಳಿದ್ರೆ, ಇಲ್ಲಿಯವರೆಗೆ ಆತನ ಮೇಲೆ ಸುಮಾರು ಬರೋಬ್ಬರಿ 12 ಕೇಸ್, ಒಂದು ಡಜನ್ ಕೇಸ್ ಇದಾವೆ. ನ್ಯಾಯಾಲಯದ ಆವರಣದ ಮೇಲೆ ತಮ್ಮದೇ ಸಮುದಾಯದ ವ್ಯಕ್ತಿಗೆ ತಲವಾರಿನಿಂದ ಹಲ್ಲೆ ಮಾಡಿರುವಂತಹ FIR ಇದೆ, ಚಾರ್ಜ್ ಶೀಟ್ ಆಗಿದೆ. ಇಂತಹ ಒಬ್ಬ ದುರುಳ ಕ್ರಿಮಿನಲ್ ಪರ್ಸನ್ ಬಂದು ಅಮಾಯಕ ವ್ಯಕ್ತಿ ಮೇಲೆ ಜಾತಿ ನಿಂದನೆ ಕೇಸ್ ಕೊಡ್ತಾನೆ, ನೀವು ಅದನ್ನು ತಕ್ಷಣವೇ ಸ್ವೀಕಾರ ಮಾಡ್ತೀರಿ ಅಂದ್ರೆ ನೀವು ಯಾವುದೋ ಒಂದು ಕುತಂತ್ರಕ್ಕೆ ಬಲಿಯಾಗಿದ್ದೀರಿ ಅಂತ ನನಗನ್ನಿಸ್ತಾ ಇದೆ. ಹೀಗಾಗಿ ಈ ಸಂಪೂರ್ಣ ಘಟನೆಯನ್ನ ಇವತ್ತು ಹಿರೇಮಠರಿಗಾಗಿದೆ, ಹೋರಾಟ ಮಾಡ್ತಾರೆ ಅಂತ ಹೇಳಿ ಬಾಯಿ ಮುಚ್ಚಿಸ್ಬೇಕು. ಇದಕ್ಕೆ ಕಾರಣ ಏನು ಅಂತ ಕೇಳಿದರೆ, ಆಂದೋಲ ಸ್ವಾಮೀಜಿಗೆ ಉಸ್ತುವಾರಿ ಮಂತ್ರಿಗಳ ಶಿಕ್ಷಣ ಸಂಸ್ಥೆ ಮತ್ತು ಉಸ್ತುವಾರಿ ಸಚಿವರ ಎಲ್ಲ ಮಾಹಿತಿಯನ್ನ, ಡಾಟಾವನ್ನ ಆಂದೋಲ ಸ್ವಾಮಿಗಳಿಗೆ ಈ ಸಿದ್ದು ಹಿರೇಮಠ ಕೊಡ್ತಾನೆ, ಈತನ ಮಟ್ಟ ಹಾಕಬೇಕು ಅಂತ ಹೇಳಿ ಈ ಒಂದು ಕುತಂತ್ರ ಮಾಡಿದ್ದಾರೆ. ಹಿರೇಮಠ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಯಾರ ಮೇಲೆ? ಈ ವ್ಯಕ್ತಿ ಮೇಲೆ. ಇವು ನನ್ನ ಹತ್ಯೆ ಮಾಡಲಿಕ್ಕೆ ಸುಪಾರಿ ಕೊಟ್ಟು ಕಳಿಸಿದ್ದಾರೆ, ಈತನ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಕೊಟ್ಟರೆ ಇಲ್ಲಿವರೆಗೂ ಈ ಕ್ರಿಮಿನಲ್ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕಿಲ್ಲ. ಹೇಗಿದೆ ನಮ್ಮ ಕಲಬುರಗಿ ಆಡಳಿತ? ನಿನ್ನೆ ಉಸ್ತುವಾರಿ ಸಚಿವರು ಹೇಳ್ತಾರೆ, ನಮ್ದು ಸಂವಿಧಾನ ರಕ್ಷಣೆ ಮಾಡುವ ಸರ್ಕಾರ, ಪುಂಗಿ ಹೊಡಿತಾರೆ. ಇದು ಸಂವಿಧಾನ ರಕ್ಷಣೆ ಮಾಡುವ ಸರ್ಕಾರ ಏನ್ರಿ?
ನಿಮ್ಮ ಆಪ್ತರು ಒಬ್ಬ ಕ್ರಿಮಿನಲ್ ಅನ್ನು ಇಟ್ಕೊಂಡು ಒಬ್ಬ RTI ಹೋರಾಟಗಾರರನ್ನ, ಸಾಮಾಜಿಕ ಹೋರಾಟಗಾರರನ್ನ ಬೆದರಿಕೆ ಹಾಕಿ ಕೊಲೆ ಮಾಡಲಿಕ್ಕೆ ಕಳಿಸ್ತಾರೆ ಅಂದ್ರೆ ಇಲ್ಲಿ ಸಂವಿಧಾನ ರಕ್ಷಣೆ ಆಗ್ತಾ ಇದೆಯಾ? ಎಲ್ಲಿದೆ ಸಂವಿಧಾನ? ಖರ್ಗೆ ಅವರ ಕ್ಷೇತ್ರದಲ್ಲಿ ಮರಲಿಂಗಪ್ಪ ಅನ್ನುವಂಥವನ ಕೊಲೆಯಾಗಿದೆ. 3 ಜನ ಆರೋಪಿಗಳು, ಮುಖ್ಯ ಸಂಚುಕೋರ ಮರೆಪ್ಪ ಏಡಿನ್. ಅನೇಕ ರಾಜಕಾರಣಿಗಳು ಕೂಡ ನನ್ನನ್ನು ನೋಡಿ ಹೆದರ್ತಾರೆ, ಇವನ್ಯಾವನು ಸ್ವಾಮಿ, ಇವನ್ಯಾವನು ಹಿರೇಮಠ, ಮತ್ತೆ ಅವನು ನನ್ನ ವಿರುದ್ಧ ಬಾಯಿ ಮಾಡೋನು. ಅದಕ್ಕೆ ಪೊಲೀಸ್ ಇಲಾಖೆಗೆ ಹೇಳೋದು, RTI ಕಾರ್ಯಕರ್ತ ಎಷ್ಟು ಕೇಸ್ ಇದಾವ್ರಿ ತೆಗೀರಿ ಅವನ್ನ. ಬೆಂಕಿ ಇವರಿಗೆ RTI ಕಾರ್ಯಕರ್ತರು ಹೋರಾಟಗಾರರು ಅಂದ್ರೆ ಇವರು ಹೊಟ್ಟೆ ಒಳಗಡೆ ಅಗ್ನಿ ಹಾಕಿದಂಗಾಗುತ್ತೆ. ಹೀಗಾಗಿ ಇವರ ಹೋರಾಟ ಹತ್ತಿಕ್ಬೇಕು. ಅವರ ಬಂಡವಾಳ ಏನಿದೆ ಅಲ್ಲ, ವಾಮ ಮಾರ್ಗದಿಂದ ಸೈಟ್ಗಳು ತಗೊಂಡಿದ್ದು, ಪುಕ್ಕಟೆಯಾಗಿ ಜಮೀನುಗಳನ್ನ ಕಬಳಿಸಿರೋದು, ಅನುದಾನದ ಮೇಲೆ ಅನುದಾನ ಹಾಕೊಂಡು ಕಾಲೇಜುಗಳನ್ನ ಕಟ್ಟಿರುವಂಥದ್ದು. ಒಬ್ಬನೇ ಒಬ್ಬ ಬಡ ವಿದ್ಯಾರ್ಥಿಗೆ ಇವರು ಫ್ರೀಯಾಗಿ ಎಜುಕೇಶನ್ ಕೊಟ್ಟಿದ್ದಾರಾ? ಸರ್ಕಾರಿ ಜಾಗ ತಗೊಂಡಿದ್ದಾರೆ, ಅನುದಾನ ತಗೊಂಡು ಕಟ್ಟಡ ಕಟ್ಟಿದ್ದಾರೆ. ಯಾವುದೋ ಒಬ್ಬ ವ್ಯಕ್ತಿ ಹೇಳಿ ನೋಡೋಣ. ಇವುಗಳನ್ನ ಎಳೆ ಎಳೆಯಾಗಿ ಬಿಚ್ತಾ ಹೊರಟಾಗ ಇವ್ರನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ಸಂಚು ರೂಪಿಸಿದ್ದಾರೆ. ಇವತ್ತು ಸ್ಯಾಂಪಲ್ ಆಗಿ ಸಿದ್ದು ಹಿರೇಮಠನನ್ನ ಉಪಯೋಗಿಸ್ಕೊಂಡಿದ್ದಾರೆ. ನಾಳೆ ನನ್ನ ಮೇಲೂ ಆಗ್ಬೋದು, ಇವ್ರ ಮೇಲಾಗ್ಬೋದು, ಇವ್ರ ಮೇಲಾಗ್ಬೋದು. ಇದಕ್ಕೆಲ್ಲ ಏನಾದರೂ ಸಮಸ್ಯೆ ಆದರೆ, ಪ್ರಾಣಕ್ಕೆ ಅಪಾಯ ಆದರೆ, ಈ ಟೀಮ್ ಏನಿದೆಯಲ್ಲ, ಈ ಸಿದ್ದು ಹಿರೇಮಠ ವಿರುದ್ಧ ಏನು ಸಂಚು ರೂಪಿಸಿದಲ್ಲ, ಇದೇ ಟೀಮೇ ನೇರ ಹೊಣೆ ಆಗುತ್ತೆ, ಅವರೇ ನೇರ ಹೊಣೆ ಬರಬೇಕಾಗುತ್ತೆ ಅನ್ನುವಂಥದ್ದು ಈ ಮೂಲಕ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ನೀವು ಅದನ್ನು ಡೆಮಾಲಿಷ್ ಮಾಡೋದಾದ್ರೆ ನಾನೇ ಹಿಟಾಚಿ ಕಳಿಸ್ತೀನಿ ನಿಮಗೆ. ಇವೆಲ್ಲ ಡೆಮಾಲಿಷ್ ಮಾಡಿ ಬನ್ನಿ. ನಾನು ಹೈಕೋರ್ಟ್ ಆದೇಶ ಏನು ಹೇಳುತ್ತೋ ಡಿವಿಷನ್ ಬೆಂಚಿಗೆ ಹಾಕಿದ್ದೀವಿ. ಆ ಹೈಕೋರ್ಟ್ ಆದೇಶದ ಪ್ರಕಾರ ನಾವು ಕಟ್ಟಡ ತೆರವುಗೊಳಿಸಬೇಕು ಏನೋ ಅಷ್ಟೇ ಇಡಬೇಕು, ಅದನ್ನು ನಾವು ಮುಂದುವರೆದು ನಾವು ಮಾಡ್ತೀವಿ. ನಿಮಗೆ ಕೋರ್ಟ್ ಆದೇಶನೂ ಇರಲಿಲ್ಲ, ಸರ್ಕಾರದ ಸೂಚನೆಯೇ ಇರಲಿಲ್ಲ. ಆದರೂ ಕೂಡ ಪತರಗುಟ್ಟಿ ಕರ್ನಾಟಕ ಸರ್ಕಾರದಿಂದ ಮಂಜೂರು ಮಾಡಿಕೊಂಡಂತ 5 ಎಕರೆ ಏರ್ ಸ್ಪೇಸ್ ನಲ್ಲಿರುವಂತ 5 ಎಕರೆಯನ್ನ ವಾಪಸ್ ಕೊಟ್ಬಿಟ್ರಲ್ರಿ. ಯಾಕೆ? ಭಯ ಆಯ್ತಾ? ಜೈಲಿಗೆ ಹೋಗೋ ಭಯ ಆಯ್ತಾ? ಮೊದಲು ನಿಮ್ಮದನ್ನ ನೀವು ನೋಡ್ಕೊಳ್ಳಿ. ನ್ಯಾಯಾಲಯ ಏನ್ ಹೇಳುತ್ತೆ, ಆ ನ್ಯಾಯಾಲಯದ ಪ್ರಕಾರ ನಾವು ನಮ್ಮ ಬಿಲ್ಡಿಂಗು, ನಮ್ಮ ಮಠ ರಕ್ಷಣೆ ಮಾಡಲಿಕ್ಕೆ ನಾವು ಅರ್ಹರಾಗಿದ್ದೀವಿ, ಬದ್ಧರಾಗಿದ್ದೀವಿ. ಈ ಮೂರೂ ಘಟನೆ, ಸಿದ್ದು ಹಿರೇಮಠರ ಹಿಂದೆ ಕುತಂತ್ರ ನಡೆಸಿದಂತಹ ವ್ಯಕ್ತಿಗಳು, ಅವ್ರ ಮೇಲೆ ಕೇಸ್ ಹಾಕಬೇಕು, ಅವ್ರನ್ನ ಬಂಧನ ಮಾಡಬೇಕು. ಎರಡು, ಅಲ್ಲಿ ಮರಲಿಂಗಪ್ಪನನ್ನು ಹತ್ಯೆ ಮಾಡಿದಂತಹ ಮರೆಪ್ಪ ಏಡಿನ್ ಅನ್ನುವನನ್ನ ಬಂಧಿಸಬೇಕು. ಮೂರನೇದ್ದು, ದಲಿತ ಯುವತಿಯ ಅಪಹರಣ ಆಗಿದೆ, ಅಪ್ರಾಪ್ತ ಯುವತಿ, ಆ ಮುಠಾಳನನ್ನ ಕರ್ಕೊಂಡು ಬಂದು ಪೋಕ್ಸೋ ಕೇಸ್ ಹಾಕಿ ಒಳಗಡೆ ಹಾಕಬೇಕು. ಒಂದು ವಾರ ನಾವು ಸಮಯ ಕೊಟ್ಟಿದ್ದೀವಿ. ಈ ಒಂದು ವಾರದಲ್ಲಿ ಈ ಘಟನೆಯನ್ನ ಭೇದಿಸಿ ಸರಿಯಾದ ನ್ಯಾಯ ಮತ್ತು ಮಾಹಿತಿಯನ್ನು ಸಮಾಜಕ್ಕೆ ಕೊಡದೆ ಹೋದರೆ IG office ಎದುರುಗಡೆ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳೋರಿದ್ದೀವಿ ಅಂತ ಈ ಮೂಲಕ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇದರಿಂದ.
ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಇತ್ತೀಚೆಗೆ ಕಲಬುರಗಿಯಲ್ಲಿ ಕಂಡು ಕೇಳರಿಯದಂತಹ ಅನೇಕ ಘಟನೆಗಳನ್ನು ನಾವು ನೋಡಿದ್ದೀವಿ. ಆದರೆ ಈಗ ಆಗಿರುವಂತಹ ಘಟನೆ ಇದೊಂದು ವಿಶೇಷವಾಗಿರುವಂತಹ ಘಟನೆ. ಹೋರಾಟಗಾರ ಆದಂಥ ಮತ್ತು RTI ಕಾರ್ಯಕರ್ತ ಸಿದ್ದು ಹಿರೇಮಠ್ ಇವರು ಪ್ರತಿನಿತ್ಯ ತಮ್ಮ ಇನೋವಾ ವಾಹನದಲ್ಲಿ ತಮ್ಮ ಮಕ್ಕಳನ್ನು ಕರ್ಕೊಂಡು SBR ಕಾಲೇಜ್ಗೆ ಮತ್ತು ಸ್ಕೂಲ್ಗೆ ಅಭ್ಯಾಸಕ್ಕಾಗಿ ಬಿಟ್ಟು ಬರ್ತಾರೆ. ಇದನ್ನೇ ಫಾಲೋ ಅಪ್ ಮಾಡಿದಂತಹ ಕೆಲ ಕಿಡಿಗೇಡಿಗಳು ಇವರು ತಮ್ಮ ಮಕ್ಕಳಿಗೆ ಕಾಲೇಜಿಗೆ ಬಿಟ್ಟು ವಾಪಸ್ ಬರಬೇಕಾದ್ರೆ PNT under bridge ಹೋಗುವಂತಹ ರಸ್ತೆಯಲ್ಲಿ ರಾಂಗ್ ರೂಟಲ್ಲಿ ಬಂದಂತಹ
Sanjay Sanjay.
Sanju son of Sahir Patel, Sanju son of Sahir Patel ಅನ್ನುವಂಥವನು wrong ರೂಟಲ್ಲಿ ಬಂದು ಬೈಕ್ ತಂದು ಇವರ ಗಾಡಿಗೆ ಡ್ಯಾಶ್ ಹೊಡಿತಾರೆ. ಇವ್ರ ಗಾಡಿನೂ ಡ್ಯಾಮೇಜ್ ಆಗಿಲ್ಲ, ಆತನ ಗಾಡಿನೂ ಡ್ಯಾಮೇಜ್ ಆಗಿಲ್ಲ. ಅವರ ಉದ್ದೇಶ ಏನು ಅಂತ ಕೇಳಿದ್ರೆ ಹಿರೇಮಠರ ಜೊತೆ ಜಗಳ ಆಡಬೇಕು. ಈ ಕಾರಣಕ್ಕಾಗಿ ಡ್ಯಾಶ್ ಹೊಡೆದು, ನೀನು ನನಗೆ ಆಕ್ಸಿಡೆಂಟ್ ಮಾಡಿದೆ ಮಗನೇ, ನೀನು ಕೆಳಗೆ ಬಾ, ಹಾಗೆ ಹೀಗೆ ಅವಾಚ್ಯ ಶಬ್ದದಿಂದ ಬೈದಾಡಿದ್ದಾನೆ ಮತ್ತು ಕಾರಿಗೆ ಜೋರಾಗಿ ಗುದ್ದಿದ್ದಾನೆ. ಹಿರೇಮಠ್ ಗಾಡಿ ಬಿಟ್ಟು ಕೆಳಗಡೆ ಇಳಿದಿಲ್ಲ, ಗ್ಲಾಸು ಓಪನ್ ಮಾಡಿಲ್ಲ, ಹಾಗೆ ಸುಮ್ಮನೆ ಕೂತ್ಕೊಳ್ತಾರೆ. ಅದನ್ನು ಗಮನಿಸಿದಂತಹ ವ್ಯಕ್ತಿ ನೇರವಾಗಿ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಗೆ ಹೋಗಿ ಜಾತಿ ನಿಂದನೆ ಕೇಸನ್ನ ದಾಖಲು ಮಾಡ್ತಾರೆ. ಯಾವುದೇ ಪುರಾವೆ ಇಲ್ಲ ಮತ್ತು ಪೊಲೀಸ್ ಇಲಾಖೆ ಹಿಂದು ಮುಂದು ನೋಡದೇನೆ ಇಮ್ಮಿಡಿಯೇಟ್ ಆಗಿ FIR ಮಾಡ್ತಾರೆ. ಅದೃಷ್ಟವಶಾತ್ ಹಿರೇಮಠರವರ ವಾಹನಕ್ಕೆ ಕ್ಯಾಮ್ರಾಗಳಿರುವುದರಿಂದ ಆ ಕ್ಯಾಮ್ರಾಗಳ ಸಾಕ್ಷಿಯನ್ನ ಇವತ್ತು ಪೊಲೀಸ್ ಇಲಾಖೆಗೆ ಕೊಟ್ಟರು. ದುರ್ದೈವ ನೋಡಿ, ಆರೋಪಿ ತನಗೆ ನೋಟಿಸ್ ಕೊಡ್ಲಿಕ್ಕೆ ಒಬ್ಬ ಕಾನ್ಸ್ಟೇಬಲ್ ಹೋಗ್ತಾರೆ, ಆದ್ರೆ ಇಲ್ಲಿ ಒಬ್ಬ ACPನೇ ಹೋಗಿದ್ದಾರೆ ಅವ್ರ ಮನೆಗೆ. ಹೋಗಿ ನೋಟಿಸ್ ಕೊಟ್ಟು ಎನ್ಕ್ವೈರಿಗೆ ಬರಬೇಕು ಅಂತ ಒತ್ತಡ ಹಾಕಿದ್ದಾರೆ. ಇವರು ತಮ್ಮಲ್ಲಿರುವಂತಹ ವಿಡಿಯೋ ಕ್ಲಿಪ್ಗಳನ್ನ ತಗೊಂಡು ಪೊಲೀಸ್ ಠಾಣೆ ಎದುರುಗಡೆ ಇಟ್ಟಾಗ ಪೊಲೀಸರಿಗೆ ಕೂಡ ಮಾತಾಡಲಿಕ್ಕೆ ಅವಕಾಶ ಸಿಗಲಿಲ್ಲ.
ಇಲ್ಲದೆ ಹೋಗಿದ್ರೆ ಇವತ್ತಿನವರೆಗೂ ಸಿದ್ದು ಹಿರೇಮಠ್ ಜೈಲಿನಲ್ಲಿ ಕೊಳಿತಾ ಇರಬೇಕಾಗಿತ್ತು. ಇವರ ಉದ್ದೇಶನೂ ಅಷ್ಟೇ, ಇವ್ರನ್ನ ಜೈಲಿಗೆ ಕಳಿಸ್ಬೇಕು, ಜೈಲಿನಲ್ಲೇ ಕೊಳಸ್ಬೇಕು ಅನ್ನುವಂತಹದ್ದು ಇವರ ಮೂಲ ಉದ್ದೇಶ ಆಗಿತ್ತು. ಈ ಉದ್ದೇಶದ ಹಿಂದ್ಗಡೆ ಒಬ್ಬ KAS officer, ಇನ್ನೊಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರ ಆಪ್ತ, ಇವರಿಬ್ಬರೂ ಕೂಡಿ ಷಡ್ಯಂತ್ರವನ್ನ ಮಾಡಿ ಇವರ ಮೇಲೆ, ಹೋರಾಟಗಾರರ ಮೇಲೆ ಸುಳ್ಳು ಕೇಸಲು ದಾಖಲನ್ನ ಮಾಡಿದ್ದಾರೆ. ಇನ್ಚಾರ್ಜ್ ಮಿನಿಸ್ಟರ್ ತಮ್ಮ ಸರ್ಕಾರಿ ಸಭೆಗಳಲ್ಲಿ ಹೇಳ್ತಿರ್ತಾರೆ, ಯಾರಿದಾರೆ RTI ಕಾರ್ಯಕರ್ತರು, ನಕಲಿ RTI ಕಾರ್ಯಕರ್ತರು, ನಕಲಿ ಅಸಲಿ ಅಂತ ಗೌರ್ಮೆಂಟ್ನಿಂದ ಏನಾದರೂ ಸರ್ಟಿಫಿಕೇಟ್ ಕೊಡ್ತೀರಾ? ಅವ್ರನ್ನ ಮಟ್ಟ ಹಾಕಿ ಅವ್ರ ಮೇಲೆ ಎಷ್ಟು ಕೇಸ್ ಇದೆ ನೋಡಿ ಅಂತ ಹೇಳಿ ಆರ್ಡರ್ ಮಾಡಿದ್ದರ ಪರಿಣಾಮ ಈ ಕುತಂತ್ರಕ್ಕೆ ಅವರ ಆಪ್ತರು ಇಳಿದಿರೋದು ಅತ್ಯಂತ ಶೋಚನೀಯ ಮತ್ತು ನಾಚಿಕೆಗೇಡಿನ ಸಂಗತಿಯಾಗಿದೆ. ಸರಿ, ರಸ್ತೆ ಮೇಲೆ ಹೋಗಬೇಕಾದಂತಹ ಸಂದರ್ಭದಲ್ಲಿ ಇವ್ರು ಮಾತಾಡದೇ ಇದ್ರೂ ಕೂಡ ಇವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ ಅಂದ್ರೆ, ಇದೇ ಪಾಯಿಂಟ್ ಅನ್ನ ಇಟ್ಕೊಂಡು ಕಲಬುರಗಿ ಧಾರವಾಡ ಹೈಕೋರ್ಟ್ ಪೀಠ ಸೂಚನೆ ಕೊಟ್ಟಂತಹ ಒಂದು ಆದೇಶದ ಮೇರೆಗೆ ಮತ್ತು ಸುಪ್ರೀಂ ಕೋರ್ಟಿನ ಆದೇಶವನ್ನು ಉಲ್ಲೇಖ ಮಾಡಿ ಇವತ್ತು ಆ ನಮ್ಮ ಸಿದ್ದು ಹಿರೇಮಠ ಅವರಿಗೆ ಜಾಮೀನು ಮಂಜೂರು ಮಾಡಿದೆ. ನಾನು ಆ ಶಕೀಲ್ ಅಂಗಡಿಯವರು ಮತ್ತು ಅಲ್ಲಿಯ ACP ಅವರು ಇದ್ದಾರಲ್ಲ, ಅವರಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಸಿದ್ದು ಹಿರೇಮಠರ ಮೇಲೆ ಯಾವ ವ್ಯಕ್ತಿ ಕೇಸ್ ಮಾಡಿದಾನೆ, ಆತನ ದಿನಚರಿ ಏನು, ಆತನ ಹಿಸ್ಟ್ರಿ ಏನು, ಸ್ವಲ್ಪ ಆದ್ರೂ ಅವಲೋಕನ ಮಾಡಿದರ? ನಾನು ಹೇಳ್ತೀನಿ, ಆ ಸಂಜು ಶಾಹೇರ್ ಪಟೇಲ್ನ ಹಿಸ್ಟ್ರಿ ಏನು ಅಂತ ಕೇಳಿದ್ರೆ, ಇಲ್ಲಿಯವರೆಗೆ ಆತನ ಮೇಲೆ ಸುಮಾರು ಬರೋಬ್ಬರಿ 12 ಕೇಸ್, ಒಂದು ಡಜನ್ ಕೇಸ್ ಇದಾವೆ. ನ್ಯಾಯಾಲಯದ ಆವರಣದ ಮೇಲೆ ತಮ್ಮದೇ ಸಮುದಾಯದ ವ್ಯಕ್ತಿಗೆ ತಲವಾರಿನಿಂದ ಹಲ್ಲೆ ಮಾಡಿರುವಂತಹ FIR ಇದೆ, ಚಾರ್ಜ್ ಶೀಟ್ ಆಗಿದೆ. ಇಂತಹ ಒಬ್ಬ ದುರುಳ ಕ್ರಿಮಿನಲ್ ಪರ್ಸನ್ ಬಂದು ಅಮಾಯಕ ವ್ಯಕ್ತಿ ಮೇಲೆ ಜಾತಿ ನಿಂದನೆ ಕೇಸ್ ಕೊಡ್ತಾನೆ, ನೀವು ಅದನ್ನು ತಕ್ಷಣವೇ ಸ್ವೀಕಾರ ಮಾಡ್ತೀರಿ ಅಂದ್ರೆ ನೀವು ಯಾವುದೋ ಒಂದು ಕುತಂತ್ರಕ್ಕೆ ಬಲಿಯಾಗಿದ್ದೀರಿ ಅಂತ ನನಗನ್ನಿಸ್ತಾ ಇದೆ. ಹೀಗಾಗಿ ಈ ಸಂಪೂರ್ಣ ಘಟನೆಯನ್ನ ಇವತ್ತು ಹಿರೇಮಠರಿಗಾಗಿದೆ, ಹೋರಾಟ ಮಾಡ್ತಾರೆ ಅಂತ ಹೇಳಿ ಬಾಯಿ ಮುಚ್ಚಿಸ್ಬೇಕು. ಇದಕ್ಕೆ ಕಾರಣ ಏನು ಅಂತ ಕೇಳಿದರೆ, ಆಂದೋಲ ಸ್ವಾಮೀಜಿಗೆ ಉಸ್ತುವಾರಿ ಮಂತ್ರಿಗಳ ಶಿಕ್ಷಣ ಸಂಸ್ಥೆ ಮತ್ತು ಉಸ್ತುವಾರಿ ಸಚಿವರ ಎಲ್ಲ ಮಾಹಿತಿಯನ್ನ, ಡಾಟಾವನ್ನ ಆಂದೋಲ ಸ್ವಾಮಿಗಳಿಗೆ ಈ ಸಿದ್ದು ಹಿರೇಮಠ ಕೊಡ್ತಾನೆ, ಈತನ ಮಟ್ಟ ಹಾಕಬೇಕು ಅಂತ ಹೇಳಿ ಈ ಒಂದು ಕುತಂತ್ರ ಮಾಡಿದ್ದಾರೆ. ಹಿರೇಮಠ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಯಾರ ಮೇಲೆ? ಈ ವ್ಯಕ್ತಿ ಮೇಲೆ. ಇವು ನನ್ನ ಹತ್ಯೆ ಮಾಡಲಿಕ್ಕೆ ಸುಪಾರಿ ಕೊಟ್ಟು ಕಳಿಸಿದ್ದಾರೆ, ಇದನ್ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಕೊಟ್ಟರೆ ಇಲ್ಲಿವರೆಗೂ ಈ ಕ್ರಿಮಿನಲ್ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕಿಲ್ಲ.
ಹೇಗಿದೆ ನಮ್ಮ ಕಲಬುರಗಿ ಆಡಳಿತ? ನಿನ್ನೆ ಉಸ್ತುವಾರಿ ಸಚಿವರು ಹೇಳ್ತಾರೆ, ನಮ್ದು ಸಂವಿಧಾನ ರಕ್ಷಣೆ ಮಾಡುವ ಸರ್ಕಾರ. ಪುಂಗಿ ಹೊಡಿತಾರೆ. ಇದು ಸಂವಿಧಾನ ರಕ್ಷಣೆ ಮಾಡುವ ಸರ್ಕಾರ ಏನ್ರಿ? ನಿಮ್ಮ ಆಪ್ತರು ಒಬ್ಬ ಕ್ರಿಮಿನಲ್ ಅನ್ನು ಇಟ್ಕೊಂಡು ಒಬ್ಬ RTI ಹೋರಾಟಗಾರರನ್ನ, ಸಾಮಾಜಿಕ ಹೋರಾಟಗಾರರನ್ನ ಬೆದರಿಕೆ ಹಾಕಿ ಕೊಲೆ ಮಾಡಲಿಕ್ಕೆ ಕಳಿಸ್ತಾರೆ ಅಂದ್ರೆ ಇಲ್ಲಿ ಸಂವಿಧಾನ ರಕ್ಷಣೆ ಆಗ್ತಾ ಇದೆಯಾ? ಎಲ್ಲಿದೆ ಸಂವಿಧಾನ? ಖರ್ಗೆಯವರ ಕ್ಷೇತ್ರದಲ್ಲಿ ಮರಲಿಂಗಪ್ಪ ಅನ್ನುವಂಥವನ ಕೊಲೆಯಾಗಿದೆ. 3 ಜನ ಆರೋಪಿಗಳು, ಮುಖ್ಯ ಸಂಚುಕೋರ ಮರೆಪ್ಪ ಏಡಿನ್.